Hi friends, welcome back to my channel Vanitha vlogs Mysore. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮತ್ತೆ ತುಂಬಾ ದಿನ ಆಗಿತ್ತು, ಹತ್ತತ್ರ ಒಂದು ತಿಂಗಳು ಆಗ್ತಾ ಬಂತು ನಾನು ವಿಡಿಯೋಸ್ ಹಾಕಿ. ಯಾವುದೇ ರೀತಿ ವಿಡಿಯೋಸ್ ಮಾಡಿರ್ಲಿಲ್ಲ, ಅಪ್ಲೋಡ್ ಕೂಡ ಮಾಡಿರ್ಲಿಲ್ಲ. ಯಾಕೆಂದ್ರೆ ಫೋನ್ ಸ್ಟೋರೇಜ್ ಫುಲ್ ಆಗಿತ್ತು, ಸ್ಪೇಸ್ ಇರಲಿಲ್ಲ. ಇವಾಗ ಸ್ಟೋರೇಜ್ ಸ್ವಲ್ಪ ಕ್ಲಿಯರ್ ಆಗಿದೆ, ಇವಾಗ ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ ಸಂಜೆ ಐದು ಗಂಟೆ ಆಗಿದೆ. ಡ್ಯೂಟಿ ಮುಗಿಸ್ಕೊಂಡು ಇವತ್ತು ಸ್ವಲ್ಪ ಬೇಗನೆ ಬಂದೆ. ನಮ್ಮ ಮನೆಯವರು ಮೊಟ್ಟೆ ಕೋಳಿ ಕ್ಲೀನ್ ಮಾಡಿಸ್ಕೊಂಡ್ ಬಂದು ಇಟ್ಟಿದ್ದಾರೆ ಸಾಂಬಾರ್ ಮಾಡು ಅಂತ. ಇವಾಗ ಸಾಂಬಾರು ಮತ್ತೆ ಗ್ರೇವಿ ಮಾಡೋದು ಹೇಗೆ ಅಂತ ನಿಮ್ ಜೊತೆ ಶೇರ್ ಮಾಡ್ಕೊತಿದ್ದೀನಿ, ಬನ್ನಿ.
ಫ್ರೆಂಡ್ಸ್, ಇದರಲ್ಲಿ ಎರಡು ಕೆ ಜಿ ಚಿಕನ್ ಇದೆ. ಈಗ ಸ್ಟವ್ ಮೇಲೆ ಕುಕ್ಕರ್ ಇಟ್ಟು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ತೊಳೆದಿ ತೊಳೆದಿಟ್ಟಿರುವಂಥ ಚಿಕನ್ನ ಹಾಕೋತಾ ಇದ್ದೀನಿ. ಇದು ಡಿಸೆಂಬರ್ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಮಾಡಿರುವಂತಹ ವಿಡಿಯೋ. ಜನವರಿನಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಜನವರಿ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಅಪ್ಲೋಡ್ ಮಾಡಿರುವಂತಹ ಮೊದಲನೇ ವಿಡಿಯೋ ಇದು. ಈಗ ಚಿಕನ್ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಬೇಯೋದಕ್ಕೆ ಬಿಡ್ತೀನಿ. ಇದು ಗಟ್ಟಿ ಕೋಳಿ ಆಗಿರೋದ್ರಿಂದ, ಅಂದರೆ ಮೊಟ್ಟೆ ಕೋಳಿ ಬೇಗ ಬೇಯೋದಿಲ್ಲ. ಕುಕ್ಕರ್ನಲ್ಲಿ ಒಂದು ಏಳೆಂಟು ವಿಷಲ್ನ ಕೂಗು ಕೂಗಿಸ್ಕೋಬೇಕು. ಆವಾಗ ಸ್ವಲ್ಪ ಬೇಯುತ್ತೆ. ಬೆಂದಿಲ್ಲ ಅಂದರೆ ಮತ್ತೆ ಕೂ ವಿಷಲ್ನ ಕೂಗಿಸ್ಕೋಬೇಕು. ನಾನು ಒಂದು ಎಂಟರಿಂದ ಒಂದು ಹತ್ತು ವಿಷಲ್ನ ಕೂಗಿಸ್ಕೊಂಡು ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಳ್ಳೋದಕ್ಕಿಂತ ಮುಂಚೆ ಸ್ವಲ್ಪ ಖಾರನ, ಈರುಳ್ಳಿ ಖಾರನ ರೆಡಿ ಮಾಡ್ಕೊಬೇಕು. ಈರುಳ್ಳಿ ಖಾರಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ ಲವಂಗ ಮತ್ತು ಖಾರದ ಪುಡಿ ಇಷ್ಟನ್ನು ಹಾಕಿ ರುಬ್ಬಿ ಚಿಕನ್ಗೆ ಹಾಕೋತಾ ಇದ್ದೀನಿ. ಕಾಯಿ ಟೊಮೆಟೊ ಹಾಕಿಲ್ಲ ಇದಕ್ಕೆ. ಇದನ್ನು ಹಾಕಿ ಮಿಕ್ಸ್ ಮಾಡಿ ವಿಷಲ್ ಕೂಗಿಸ್ಕೋಬೇಕು. ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಎಂಟರಿಂದ ಹತ್ತು ವಿಷಲ್ನ ಕೂಗಿಸ್ಕೋಬೇಕು. ನಮ್ಮ ಅಕ್ಕ ಬಂದಿದ್ಲು ಮನೆಗೆ. ಸಾಂಬಾರಿಗೆ ಕಾಯಿ ತುರ್ಕೋತಾ ಇದ್ದಾಳೆ. ವಿಷಲ್ ಬರ್ತಾ ಇದೆ. ಇದು ಕಾಯಿ ಮತ್ತು ಟೊಮೆಟೊ ಎರಡನೇ ಖಾರಕ್ಕೆ ರೆಡಿ ಮಾಡ್ಕೊಂಡಿರೋವಂಥದ್ದು. ನನ್ನ ಎರಡನೇ ಮಗಳು ಏನೋ ಪ್ರಾಜೆಕ್ಟ್ಗೆ ರೆಡಿ ಮಾಡ್ಕೋತಾ ಇದ್ದಾಳೆ. ಆ ಸ್ಕೂಲ್ನಲ್ಲಿ ಏನೋ ಪ್ರಾಜೆಕ್ಟ್ ಮಾಡ್ಕೊಬನ್ನಿ ಅಂದಿದ್ರಂತೆ, ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದಾಳೆ. ಇದು ಕಾಯಿ ಮತ್ತು ಟೊಮೆಟೊ ಸ್ವಲ್ಪ ನೀರನ್ನ ಹಾಕಿ ರುಬ್ಕೋತಾ ಇದ್ದೀನಿ. ಇದಕ್ಕೆ ಈರುಳ್ಳಿ ಆಗಲಿ, ಶುಂಠಿ ಆಗಲಿ, ಬೆಳ್ಳುಳ್ಳಿ ಆಗಲಿ ಏನೂ ಹಾಕ್ಕೊಂಡಿಲ್ಲ. ಕಾಯಿ, ಟೊಮೆಟೊ ಬೇಕಿದ್ದರೆ ಸ್ವಲ್ಪ ಕಡಲೆನ ಹಾಕ್ಕೊಳ್ಳಿ ಅದಕ್ಕೆ ನೀವು. ನೋಡಿ, ಈರುಳ್ಳಿ ಖಾರ ಹಾಕಿ ರುಬ್ಕೊಂಡು ಹಾಕಿದ್ನೆಲ್ಲ ಬೇಯಿಸಿಟ್ಟಿರುವಂತಹ ಚಿಕನ್ ಇದು.
ಇದೇ ಗ್ರೇವಿ ಅಂತ ಹೇಳಿದ್ದು ನಾನು. ನೀವು ಬೇಕಿದ್ದರೆ ಸ್ವಲ್ಪ ಗ್ರೇವಿ ಥರ ಮಾಡ್ಕೋಬೋದು, ನಾನು ಸ್ವಲ್ಪ ಡ್ರೈ ಆಗೇ ಮಾಡಿದ್ದೀನಿ. ಇದನ್ನು ಎತ್ತಿಟ್ಕೊಂಡು ಬಟ್ಲಿಗೆ ಇದನ್ನು ಹೀಗೇನೂ ಕೂಡ ತಿನ್ಬೋದು ಸೈಡ್ ಡಿಶ್ ಆಗಿ. ಈಗ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಎತ್ತಿಟ್ಕೊತೀನಿ, ಒಂದು ಬಟ್ಲಿಗೆ ತೆಗೆದಿಟ್ಕೊತೀನಿ. ಮತ್ತು ಉಳಿದಿರೋಂತಹ ಚಿಕನ್ಗೆ ಕಾಯಿ ರುಬ್ಬಿದ್ವಲ್ಲ ಅದನ್ನು ಹಾಕ್ಕೊತೀನಿ. ನೋಡಿ, ಒಂದು ಬಟ್ಲಿಗೆ ಎತ್ತಿಟ್ಕೊತಾ ಇದ್ದೀನಿ. ಸ್ವಲ್ಪ ಬೇಕಿದ್ದರೆ ಈರುಳ್ಳಿ ಖಾರನ ಸ್ವಲ್ಪ ಜಾಸ್ತಿ ಹಾಕಿ ನೀವು ಗ್ರೇವಿ ಥರನೂ ಕೂಡ ಮಾಡ್ಕೋಬೋದು. ಇದಕ್ಕೆ ರುಬ್ಬಿಟ್ಟಿರುವಂತಹ ಕಾಯಿ ಖಾರನ ಹಾಕ್ಕೊಂಡಿದ್ದೀನಿ. ನಮ್ಗೆ ಎಷ್ಟು ಬೇಗ ನೀರು ಬೇಕೋ ಅಷ್ಟನ್ನು ಹಾಕಿ, ನಮಗೆ ಹದವಾಗಿ ಎಷ್ಟು ಹದ ಬೇಕೋ ಅಷ್ಟು ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಸಾಂಬಾರು ಬೆಳ್ಳಗೆ ಕಾಣಿಸ್ತಾ ಇದೆ ನಿಮಗೆ. ಖಾರದ ಪುಡಿ ಚೆನ್ನಾಗಿಲ್ಲ, ಅಂಗಡಿ ಖಾರದ ಪುಡಿ. ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ ನಾನು. ಅಚ್ಚ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಕಪ್ಗೆ ಎತ್ತಿಟ್ಟಿದ್ವಲ್ಲ ಚಿಕನ್ ಗ್ರೇವಿ ಅಂತ ಹೇಳಿದ್ನಲ್ಲ ಅದು. ಈಗ ಸಾಂಬಾರು ಕುದೀತಾ ಇದೆ. ಇದಕ್ಕೆ ಉಪ್ಪು ಹಾಕ್ಕೊಂಡಿದ್ದೀವಿ ನಾವು. ನಮಗೆ ಎಷ್ಟು ಮೊದಲೇ ಮೊದಲು ಕೂಡ ಉಪ್ಪು ಹಾಕ್ಕೊಂಡಿದ್ವಿ, ಈಗಲೂ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ತೊಳೆದಿಟ್ಟಿರುವಂಥ ಮೊಟ್ಟೆ ಮತ್ತು ಲಿವರ್ನ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಮೊಟ್ಟೆ ಕೋಳಿ ಸಾಂಬಾರು ರೆಡಿಯಾಗುತ್ತೆ. ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you for watching.